ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಜಾಮೀನು ಅರ್ಜಿ ರದ್ದು ಹಿನ್ನೆಲೆ ಚಿತ್ರದುರ್ಗದ ಇಬ್ಬರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಆರೋಪಿಗಳಾದ ಜಗ್ಗ ಹಾಗೂ ಅನುಕುಮಾರ್ ಅರೆಸ್ಟ್. ಆರೋಪಿ ಜಗ್ಗನ್ನ ಬಂಧನವಾಗ್ತಾ ಇದ್ದಂತೆ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ಪೊಲೀಸರು ವಶಕ್ಕೆ ಪಡಿತಾ ಇದ್ದಂತೆ ಆರೋಪಿ ಜಗ್ಗ ಕೂಡ ಕಣ್ಣೀರಿಡ್ತಾ ಇದ್ದ. ಕಣ್ಣೀರು ಹಾಕುತ್ತಲೇ ಮನೆಯಿಂದ ಪೊಲೀಸರ ಜೊತೆಗೆ ಹೊರಟಿದ್ದಾನೆ. ಪೊಲೀಸರು ವಶಕ್ಕೆ ಪಡಿತಾ ಇದ್ದಂತೆ ಅಮ್ಮ, ಪತ್ನಿ ಸೇರಿ ಹಲವರು ಕಣ್ಣೀರನ್ನು ಇಟ್ಟಿದ್ದಾರೆ. ಮನೆ ಬಳಿ ಇದ್ದ ಮಾರಮ್ಮ ದೇವರಿಗೆ ತಾಯಿ ಅನಸೂಯ ಅಳಲು ತೊಡ್ಕೊಂಡ್ರು. ತಾಯಿ, ಎಷ್ಟು ಪೂಜೆ ಮಾಡಿದೆ, ಯಾಕೆ ಹಿಂಗೆ ಮಾಡಿದೆ, ನನ್ನ ಮಗನ ಕಾಪಾಡುವ ಅಂತ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದರು. ಜಗನ ತಾಯಿ ಸುಲೋಚಮ್ಮ ದೇವರಿಗೆ ಮೊರೆ ಹೋಗಿದ್ದಾರೆ. ಕಾಮಾಕ್ಷಿಪಾಳ್ಯ PSI Raghu ನೇತೃತ್ವದಲ್ಲಿ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ಬಂಧನದ ಬಳಿಕ ಬೆಂಗಳೂರಿನತ್ತ ಪೊಲೀಸರು ಹೊರಟಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.